ಕೇಂದ್ರ ಸಚಿವರು, ಸಂಸದರು ಬೆಂಗಳೂರಿಗೆ ಮಹತ್ವದ ಕೊಡುಗೆ ನೀಡಲಿ. ರಾಣಿ ಪ್ರತಾಪ್, ಜೆಡಿಎಸ್ ಮಹಿಳಾ ನಾಯಕಿ, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ. ಆತ್ಮೀಯ ವೀಕ್ಷಕರೇ, ಜೆಡಿಎಸ್ ಟೈಮ್ಸ್ ಟಿವಿಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಜೆಡಿಎಸ್ ಟೈಮ್ಸ್ ಟಿವಿ ಇದು ಸಂಘಟನೆಯ ಸಂಕೇತ. ನಮಸ್ಕಾರ, ನಾನು ನಿಮ್ಮ ಕಮಲ್ ಕುಮಾರ್. ಬೆಂಗಳೂರು ಮಹಾನಗರದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಬೆಂಗಳೂರು ನೆಲಮಂಗಲ ಹೈವೇ ವ್ಯಾಪ್ತಿಗೆ ಹೆಚ್ಚು ಒಳಪಟ್ಟಿದ್ದು ಗ್ರಾಮೀಣ ಪ್ರದೇಶವನ್ನೂ ಒಳಗೊಂಡಿದೆ. ಕೂಲಿ ಕಾರ್ಮಿಕರೇ ಹೆಚ್ಚು ವಾಸವಿರುವ ಈ ಕ್ಷೇತ್ರ ಬದುಕನ್ನು ಅರಸಿಕೊಂಡು ಬಂದವರು ಶೇಕಡ ಎಂಬತ್ತರಷ್ಟಿದ್ದರೆ ಉಳಿದ ಇಪ್ಪತ್ತರಷ್ಟು ಮೂಲ ನಿವಾಸಿಗಳಿದ್ದಾರೆ. ಕೃಷಿ ಪ್ರದೇಶಗಳಿಗಿಂತ ವ್ಯಾಪಾರ, ವಾಣಿಜ್ಯ, ಕೈಗಾರಿಕೆಗಳೇ ಹೆಚ್ಚು ಆವರಿಸಿಕೊಂಡಿರುವ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಜಾತ್ಯತೀತ ಜನತಾದಳ ತನ್ನದೇ ಆದ ಅಸ್ತಿತ್ವವನ್ನು ಹೊಂದಿದೆ. ಲಗ್ಗೆರೆ ಅಂದಾನಪ್ಪ, ಚೊಕ್ಕಸಂದ್ರ ಮುನಿಸ್ವಾಮಿ ನೇತೃತ್ವದಲ್ಲಿ ಜೆಡಿಎಸ್ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಎನ್ಡಿಎ ಅಭ್ಯರ್ಥಿ ಗೆಲುವಿಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಮಾರ್ಗದರ್ಶನದಲ್ಲಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿರವರ ಸೂಚನೆಯಂತೆ ಜೆಡಿಎಸ್ ಕಾರ್ಯಕರ್ತರು ಹಗಲಿರುಳು ಶ್ರಮಿಸಿ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಹಿಳಾ ಘಟಕದ ನಾಯಕಿ, ಜೆಡಿಎಸ್ ಪಕ್ಷ ಸಂಘಟನೆಯಲ್ಲಿ ನಿರಂತರ ತಮ್ಮನ್ನು ತೊಡಗಿಸಿಕೊಂಡಿರುವ ರಾಣಿ ಪ್ರತಾಪ್ ಇಲ್ಲಿನ ಜನತೆಗೆ ಅಚ್ಚುಮೆಚ್ಚು. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಕುಟುಂಬದ ಒಡನಾಟದಲ್ಲಿರುವ ರಾಣಿ ಪ್ರತಾಪ್ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಣ್ಣ ಸೇರಿದಂತೆ ಬೆಂಗಳೂರು ಮಹಾನಗರ, ಗ್ರಾಮಾಂತರ, ತುಮಕೂರು, ಕೋಲಾರ ಸಂಸದರು, ಕೇಂದ್ರ ಸಚಿವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವುದರೊಂದಿಗೆ ಬೆಂಗಳೂರಿನ ಸಮಗ್ರ ಅಭಿವೃದ್ಧಿಗೆ ಎಲ್ಲರೂ ಸಹಮತದಿಂದ ಕೊಡುಗೆ ನೀಡಲಿ, ಜಾಗತಿಕ ಮಟ್ಟದಲ್ಲಿ ನಮ್ಮ ರಾಜಧಾನಿ ಮತ್ತಷ್ಟು ಅಭಿವೃದ್ಧಿ ಹೊಂದಲಿ ಎಂದು ತಮ್ಮ ಅಭಿಪ್ರಾಯವನ್ನು ಜೆಡಿಎಸ್ ಟೈಮ್ಸ್ ಟಿವಿಯೊಂದಿಗೆ ಹಂಚಿಕೊಂಡರು.
ಇತ್ತೀಚೆಗೆ ಲೋಕಸಭಾ ವಿಧಾನಸಭಾ ಚುನಾವಣೆಯ ಒಂದು ಫಲಿತಾಂಶ ಬಂದ ಮೇಲೆ ಏನಾಗಿದೆ ಅಂತಂದರೆ, ಹತ್ತು ಹನ್ನೆರಡು ಕ್ಷೇತ್ರಗಳನ್ನ ನಮ್ಮ J D S N D A ಮೈತ್ರಿಕೂಟದಿಂದ ಒಂದು ನಾವು ಒಂದು ಪ್ರಚಂಡ ಬಹುಮತದಿಂದ ನಮ್ಮ ಕುಮಾರಣ್ಣನವರು ಜಯಶೀಲರಾಗಿ ವಿನ್ ಆಗಿದ್ದಾರೆ. ಅದೇ ಅದೇ ಥರನೇ ಸೇಮ್ ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ಗ್ರಾಮಾಂತರ, ಮತ್ತು ಶೋಭಾ ಕರಂದ್ಲಾಜೆ ಅವರು ಬೆಂಗಳೂರು ನಾರ್ತಿಂದ, ಮತ್ತು ಪಿ ಸಿ ಮೋಹನ್ ಅವರು ಸೆಂಟ್ರಲ್ಲಿಂದ, ಮತ್ತು ಮಹೇಶ್ ಬಾಬು ಅವರು ಕೋಲಾರಿಂದ, ಮತ್ತು ತುಮಕೂರಿಂದ ನಮ್ಮ ಸೋಮಣ್ಣ ಅವರು, ತೇಜಸ್ವಿ ಸೂರ್ಯ ಅವರು ಸೌತಿಂದ, ಎಲ್ಲರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಅಂತಂದರೆ ಇವತ್ತು ಎನ್ ಡಿ ಎ ಮೈತ್ರಿ ಆಗಿರೋದ್ರಿಂದ ವಜ್ರದಷ್ಟು ಗಟ್ಟಿಯಾಗಿದೆ. ಇವತ್ತು ಇಷ್ಟು ಬಲವಾಗಿರೋದ್ರಿಂದ ಇನ್ನು ಮುಂದೆ ಯಾವುದೇ ಚುನಾವಣೆ ಬಂದ್ರೂ ನಮ್ಮ ನಾವು ಎನ್ ಡಿ ಎ ಮೈತ್ರಿಕೂಟ ಜೊತೆಗೆ ಸೇರಿ ಜೊತೆ ಜೊತೆಯಾಗಿ ಸಂತೋಷದಿಂದ ನಾವು ಎಲ್ಲರೂ ಕೆಲಸ ಮಾಡ್ತೀವಿ. ಹಾಗೆ ಇವರು ಎಲ್ರಿಗೂ ಕೂಡ ನನ್ನ ಅಭಿನಂದನೆಗಳನ್ನ, ಕಂಗ್ರ್ಯಾಚುಲೇಷನ್ನ ನಾನು ಈ ಒಂದು ಮೀಡಿಯಾ ಮುಖಾಂತರ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಹಾಗೆ ಮತ್ತು ಶೋಭಾ ಕರಂದ್ಲಾಜೆ ಮೇಡಮು ಮತ್ತು ನಮ್ಮ ಡಾಕ್ಟರ್ ಮಂಜುನಾಥ್ ಹೃದಯವಂತ ಅಂತಲೇ ಅವ್ರಿಗೆ ಹೆಸರಿತ್ತು. ನಾನು ನನ್ನ ಮಕ್ಕಳಿಗೆ ಒಂದು ಮಾತು ಹೇಳಿದ್ದೆ, ಇವತ್ತು ಈ ಸತಿ ಏನಾದರೂ ಡಾಕ್ಟರ್ ಮಂಜುನಾಥ್ ಅವ್ರು ವಿನ್ ಆಗಲಿಲ್ಲ ಅಂತಂದರೆ ಜೀವನದಲ್ಲಿ ಒಳ್ಳೇದೇ ಮಾಡೋದು ಬೇಡ ಅಂತಲೇ ಡಿಸೈಡ್ ಮಾಡಿಬಿಟ್ಟಿದ್ವಿ. ಯಾಕೆಂದರೆ ಒಳ್ಳೆತನಕ್ಕೆ ಇವತ್ತು ಬೆಲೆ ಸಿಕ್ಕಿದೆ. ಯಾವತ್ತಾದರೂ ಒಂದಿನ ನಾವು ಒಳ್ಳೇದು ಮಾಡಿದರೆ ಭಗವಂತ ನಮ್ಗೆ ಯಾವುದೋ ಒಂದು ಕಡೆಯಿಂದ ನಮ್ಗೆ ಒಳ್ಳೇದು ಮಾಡ್ತಾನೆ ಅಂತ ಅನ್ನೋದಕ್ಕೆ ಇವತ್ತು ಡಾಕ್ಟರ್ ಮಂಜುನಾಥ್ ಅಣ್ಣ ಇವತ್ತು ನಿದರ್ಶನ. ಹಾಗಾಗಿ ಭಗವಂತ ಅವ್ರಿಗೆ ಆಯಸ್ಸು, ಆರೋಗ್ಯ ಮತ್ತು ಇನ್ನು ಮುಂದಿನ ದಿನದಲ್ಲಿ ಕೇಂದ್ರ ಆರೋಗ್ಯ ಮಂತ್ರಿಯಾಗಿ ಅವರನ್ನ ಒಂದು ಪ್ರತಿನಿಧಿಸಲಿ. ಹಾಗೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಹೆಚ್ಚು ಶಕ್ತಿಯನ್ನು ತುಂಬಿ ಇನ್ನು ಮುಂದೆ ಎಲ್ಲ ದೊಡ್ಡ ದೊಡ್ಡ ಕೆಲಸಗಳು ಇರ್ಬೋದು, ಮತ್ತು ಯಾವುದೇ ಒಂದು ಒಂದು ಉಕ್ಕು ಕಾರ್ಖಾನೆ ಅಂತಂತ ಇವತ್ತು ದೊಡ್ಡ ಒಂದು ಕೈಗಾರಿಕಾ ಒಂದು ಮಂತ್ರಿ ಆಗಿದ್ದಾರೆ. ಮತ್ತು ನಮ್ಮ ಶೋಭಾ ಕರಂದ್ಲಾಜೆ ಅವರು ಸಣ್ಣ ಕೈಗಾರಿಕಾ ಮಂತ್ರಿ ಆಗಿದ್ದಾರೆ. ಇಬ್ಬರೂ ಒಂದು ಜೊತೆಗೂಡಿ ಎಲ್ಲ ಒಂದು ಯುವಕರಿಗೆ, ಇವತ್ತು ಯುವತಿಯರಿಗೆ ಇರ್ಬೋದು, ಒಂದು ಕೆಲಸಗಳು ಕೊಡಿಸೋರ ಒಂದು ಮುಖಾಂತರ ಒಂದೊಂದು ಮನೆ ಬೆಳೆಯುತ್ತೆ. ಒಂದು ಮನೆಯಲ್ಲಿ ಒಂದು ಕೆಲಸ ಕೊಡಿಸಿದ್ರೆ ಅವ್ರ ಮನೆ ಬೆಳೆಯುತ್ತೆ. ಹಾಗಾಗಿ ಅವ್ರನ್ನ ಕೊನೆವರೆಗೂ ನೆನೆಸ್ಕೋತಾರೆ. ಆ ಒಂದು ಕೆಲಸನ ಇವತ್ತು ನಮ್ಮ ಕುಮಾರಣ್ಣ ಮಾಡೇ ಮಾಡ್ತಾರೆ ಅಂತ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರನೂ ಸೇರುತ್ತೆ ಬೆಂಗಳೂರು ನಾರ್ತ್ಗೆ. ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಜಾಸ್ತಿ ಫ್ಯಾಕ್ಟ್ರಿಗಳು ಮತ್ತು ಗಾರ್ಮೆಂಟ್ಸ್ಗಳಿದ್ದಾವೆ. ಆ ಒಂದು ಹೆಣ್ಮಕ್ಳಿಗೆ ಇವತ್ತು ಏನು ಮಾಡಬೇಕು ಮುಂದೆ ಅನ್ನೋದನ್ನ ಶೋಭಾ ಕರಂದ್ಲಾಜೆ ಅವರು ಒಂದು ಒಂಬತ್ತುವರೆ ಹತ್ತು ಸಾವಿರ ಸಂಬಳ ತಗೋಬೋದು ಅನ್ಕೋತೀವಿ ನಾವು. ಗಾರ್ಮೆಂಟ್ಸ್ ಯುವತಿಯರು ಇವತ್ತು ಗಂಡಸರೇ ಇರ್ಬೋದು, ಪಾಪ ಎಷ್ಟು ಇವತ್ತು ಒಂದು ಸಂಪಾದನೆ ಮಾಡಬೇಕು ಅಂದ್ರೆ ಭಾಳ ಕಷ್ಟ ಇದೆ. ಮತ್ತು ಒಂದು ಸಂಸಾರ ನಡಿಬೇಕು ಅಂದರೆ ಮಿನಿಮಮ್ ಐವತ್ತು ಸಾವಿರ ಬೇಕು ಇವತ್ತು, ಅಂಥ ಪರಿಸ್ಥಿತಿ ಆಗಿದೆ ಬೆಂಗಳೂರಲ್ಲಿ. ಯಾವುದೇ ಒಂದು ಗ್ಯಾಸ್ ರೇಟ್ ಇರ್ಬೋದು, ಮತ್ತು ಒಂದು ಕಾಳು ಕಡ್ಡಿ, ಎಣ್ಣೆ, ಪೆಟ್ರೋಲು ಪ್ರತಿಯೊಂದು ಜಾಸ್ತಿ ಮಾಡಿದ್ದಾರೆ. ಈ ಗ್ಯಾರಂಟಿಗಳ ಮುಖಾಂತರ ಇಡೀ ಜೀವನನೇ ಹಾಳು ಮಾಡಿಬಿಟ್ಟಿದ್ದಾರೆ ರಾಜ್ಯ ಸರ್ಕಾರ. ದಯವಿಟ್ಟು ರಾಜ್ಯ ಸರ್ಕಾರದಲ್ಲಿ ಒಂದು ಮನವಿ, ಇಂತಹ ಒಂದು ಡೋಂಗಿ ಗ್ಯಾರಂಟಿಗಳನ್ನ ದಯವಿಟ್ಟು ಕೊಡಬೇಡಿ. ಯಾಕೆ ಅಂತಂದರೆ ಇನ್ನು ಮುಂದೆ ಜನಗಳು ಇದನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ. ಎಷ್ಟೋ ಜನ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂಥ ಒಂದು ಪರಿಸ್ಥಿತಿ ಬಂದಿದೆ. ಹಾಗಾಗಿ ಇವತ್ತು ನಮ್ಮ ಕುಮಾರಣ್ಣ, ಶೋಭಾ ಕರಂದ್ಲಾಜೆ ಅವರು ಇರ್ಬೋದು, ಮಂಜಣ್ಣ ಇರ್ಬೋದು, ನಮ್ಮ ಸೋಮಣ್ಣವ್ರು ಇರ್ಬೋದು, ಪಿ ಸಿ ಮೋಹನ್ ಅವರು ಇರ್ಬೋದು, ಇವತ್ತು ಮತ್ತು ತೇಜಸ್ವಿ ಸೂರ್ಯ ಅವರು, ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಕರ್ನಾಟಕ ರಾಜ್ಯನ, ನಮ್ಮ ಬೆಂಗಳೂರನ್ನ ಉಳಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತೀನಿ. ನಮಸ್ಕಾರ.
ಆತ್ಮೀಯ ವೀಕ್ಷಕರೇ, ಈ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಮ್ಮವರಿಗೆ ಶೇರ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡುವುದರೊಂದಿಗೆ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು. ನಾನು ನಿಮ್ಮ ಕಮಲ್ ಕುಮಾರ್.